ಎಲ್ಲರೂ ಚಪ್ಪಾಳೆ ಮೂಲಕ ಆ ಗ್ರಂಥಕ್ಕೆ ಅದರ ಒಂದು ಗ್ರಂಥ. ಏಕೆಂದ್ರೆ ನಮ್ಮೂರಿನ ಬಗ್ಗೆ ಒಂದು ಎಷ್ಟು ಸಾಧ್ಯವೋ ಅಷ್ಟು ಸಮಗ್ರವಾಗಿ ಅದರಲ್ಲಿ ಮಾಹಿತಿಯನ್ನ ಹಿಡಿದಿಡಲಿಕ್ಕೆ ನಮ್ಮ ಇರುವರು ಸಂಪಾದಕರು, ಲೇಖಕರು ಎಲ್ಲ ಪ್ರಯತ್ನ ಪಟ್ಟಿದ್ದಾರೆ. ಈ ನಮ್ಮ ರಬಕವಿ ಗ್ರಂಥವನ್ನ ಪ್ರತಿಯೊಬ್ಬರು ಕೂಡ ಇದನ್ನು ಪಡೆದುಕೊಂಡು ನಮ್ಮೂರಿನ ಸಾಹಿತ್ಯಿಕ ಪರಂಪರೆ, ಭಕ್ತಿ ಪರಂಪರೆ, ಆಧ್ಯಾತ್ಮಿಕ ಪರಂಪರೆ
ಅತ್ಯಂತ ಚಾಣಾಕ್ಷ, ಅತ್ಯಂತ ಜಾಣ ಒಬ್ಬ ಯಾರಾದರೂ ಲೆಕ್ಕಾಧಿಕಾರಿಗಳು ಇದ್ದಾರೆಂದರೆ ಅದು ಸುನೀಲ್ ವಾಚ ಕಂಪನಿಯ ಮಾಲೀಕರಾದಂಥ ಸುನೀಲ್ ಸದಾಶಿವ್ ಪತ್ತಾರ್ ಇವರು ಇಂದು ಅತ್ಯುನ್ನತ ಹುದ್ದೆಯನ್ನು ಅಲಂಕರಿಸಿ ನಮ್ಮ ಈ ರಬಕವಿ ಚಿತ್ರ ಪುಸ್ತಕಕ್ಕೆ ಶ್ರೀ ಪೂಜ್ಯರು ಹೇಳಿದ ಪ್ರಕಾರ ತಮ್ಮ ಪಾಲಿನ ಸೇವೆಯನ್ನು ಸಲ್ಲಿಸಿ ಈ ಪುಸ್ತಕ ಪ್ರಕಟಣೆಗೆ ಬಹಳ ಸಹಾಯ ಮಾಡಿದ್ದಾರೆ. ಅವರಿಗೆ ನಾವು
ಬಂದು ಆ ವಿಷಯದ ಕುರಿತು ಅವಲೋಕನ ಮಾಡಿ ಊರಿನಲ್ಲಿ ಯಾರ್ಯಾರು ಆ ವಿಷಯ ತಜ್ಞರಿದ್ದಾರೋ ಪ್ರತಿಯೊಬ್ಬರಿಗೂ ಭೇಟಿಯಾಗಿ ಒಂದೊಂದು ಲೇಖನವನ್ನು ಸಂಗ್ರಹ ಮಾಡಿ ಇಂಥ ಒಂದು ಅದ್ಭುತವಾದಂಥ ಗ್ರಂಥವನ್ನ ಸಂಪಾದನೆ ಮಾಡಿಕೊಟ್ಟಿದ್ದಾರೆ ಶ್ರೀ ಮಹದೇವ್ ಕವಿಶೆಟ್ಟಿ ಸರ್ ಇವರು ಹಾಗೂ ಶ್ರೀ SM Dashal sir ಇವರು. ಇವರಿರುವರಿಗೆ ಪೂಜ್ಯರು ಈಗ ಸನ್ಮಾನಿಸ್ತಾ ಇದ್ದಾರೆ. ನಮ್ಮ ರಬಕವಿ
ರಬಕವಿಯನ್ನ ಜಗತ್ತಿನ ನಕಾಶೆಯಲ್ಲಿ ಮೂಡಿಸಿದಂಥ ಮಹಾನುಭಾವರ ಬಗ್ಗೆ ಡಾಕ್ಟರ್ YY ವರ್ಕನವರು ಬರೆದಿದ್ದಾರೆ. ಇವರಿಗೆ ನಾವು ತುಂಬಾ ಋಣಿಯಾಗಿದ್ದೇವೆ. ಮಾಹಿತಿಯನ್ನು ಹೊಂದಿದೆ. ಆ ಎಲ್ಲ ಮಾಹಿತಿಯನ್ನು ನೀವು ತಿಳಿದರೆ ನಿಮ್ಮ ಮುಂದಿನ ಜನಾಂಗಕ್ಕೆ ತುಂಬಾ ಅನುಕೂಲವಾಗುತ್ತದೆ. ನಾವು ಜೀವನವನ್ನು ಹೇಗೆ ಕಟ್ಟಿದ್ದೇವೆ, ಹೇಗೆ ಕಟ್ಟಿಕೊಳ್ಳಬಹುದೆಂಬ ಸಮಗ್ರ ಮಾಹಿತಿಯನ್ನು ಮಾಲಿಯವರು ಹೇಳಿದ ಹಾಗೆ ಇನ್ನ ಒಂದು ಮಾತು, ಚರಿತ್ರೆಯನ್ನು ಓದುವವನು.
ಆದಿ ಶರಣರು ತಮ್ಮ ಹೆಜ್ಜೆ ಗುರುತುಗಳನ್ನು ಬಿಟ್ಟರು. ಹಾಗೆ ರಬಕವಿಯಲ್ಲಿ ಕೂಡ, ಬನಹಟ್ಟಿಯಲ್ಲಿ, ರಬಕವಿಯಲ್ಲಿ, ರಾಂಪುರದಲ್ಲಿ, ಹೊಸೂರದಲ್ಲಿ ಪುಣ್ಯಾತ್ಮರಿದ್ದರು. ಅವರು ಈ ನೆಲದಲ್ಲಿ ಬಿಟ್ಟ ಹೆಜ್ಜೆ ಗುರುತುಗಳನ್ನು ತೋರಿಸುವಂತ ಅದ್ಭುತವಾದ ಶ್ರೇಷ್ಠವಾದಂತಹ ಪುಸ್ತಕ ನಮ್ಮ ರಬಕವಿ. ಇಲ್ಲಿ ನೋಡಿ, ರಾಜರ ಚರಿತ್ರೆಯನ್ನ ಬರೆಯೋರಿಗೆ ಇತಿಹಾಸಕಾರ ಅಂತ ಹೇಳ್ತೀವಿ ನಾವು. ಪೊಲಿಟಿಕಲ್ ಹಿಸ್ಟ್ರಿ ಬರೀತಾರೆ. ನಮ್ಮ ನಮ್ಮ ಮನೆತನಗಳ ಚರಿತ್ರೆಯನ್ನು ಕೂಡ ಬರೀತಾರೆ, ಕೆಲವರು ಬರೀತಾರೆ.
ಪ್ರತಿಯೊಬ್ಬ ಮನೆತನಕ್ಕೆ ಒಬ್ಬ ಹೇಳುವ ಇರ್ತಾನೆ. ಈ ಸಾಮಾಜಿಕ ಚರಿತ್ರೆಯನ್ನ ಯಾರು ಬರೀತಾರ ಅಂತಂದ್ರೆ ಲೇಖಕರು ಸಾಮಾಜಿಕ ಚರಿತ್ರೆಯನ್ನ ಬರೀತಾರೆ. ರಬಕವಿ, ಬನಹಟ್ಟಿ, ರಾಂಪುರ, ಹೊಸೂರ ಈ 4 ಊರುಗಳ ಸಾಮಾಜಿಕ ಚರಿತ್ರೆಯನ್ನ ಒಂದು ಕಡೆ ಸಂಕಲಿಸಿ ಕೊಟ್ಟವರು ನಮ್ಮ ದಾಶಾಸರು ಮತ್ತು ಕವಿಶೆಟ್ಟಿ ಸರು. ಬಹಳ ಶ್ಲಾಘನೀಯವಾದ ಕಾರ್ಯವನ್ನ ಮಾಡ್ಯಾರ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಮೊಟ್ಟ ಮೊದಲು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಾನು ಈ ಆಮಂತ್ರಣ ಪತ್ರಿಕೆಯನ್ನ ನೋಡ್ತಾ ಇದ್ದೆ. ಎಷ್ಟು ವಿಚಿತ್ರ ಅಂತಂದ್ರೆ, ಒಂದು ಮಠ ಏನ್ ಮಾಡಬೇಕೋ ಅದನ್ನು ಬ್ರಹ್ಮಾನಂದ ಮಠ ಮಾಡ್ಯಾರ. ಪ್ರತಿ ಒಂದು ದಿನದ ಕಾರ್ಯಕ್ರಮದೊಳಗ ಒಂದು ಪುಸ್ತಕ ಬಿಡುಗಡೆ. ನಾವು ಗದಗಿನ ಮಠಕ್ಕ, ಗದಗಿನ ಮಠ ಅಲ್ಲದು, ಗದಗಿನದು ಕೇವಲ ಒಂದು ಮಠ ಅಲ್ಲ, ಕನ್ನಡದ ಮೊದಲ ವಿಶ್ವವಿದ್ಯಾಲಯ ಗದಗಿನ ಮಠ. ಎಷ್ಟು ಪುಸ್ತಕಗಳನ್ನ ಮಾಡಿದ್ರು ಆ ಮಠಕ್ಕ. ನಮ್ಮ ಹಿಂದಿನ ಪೂಜ್ಯರು, ಇಂದಿನ ಪೂಜ್ಯರು ಈ ಪುಸ್ತಕ ಪರಂಪರೆಯನ್ನ ಹಾಕಿಕೊಟ್ರು. ಅವ್ರೊಂದು ಮಾತು ಹೇಳ್ತಿದ್ರು, ಮನ್ಯಾಗ ಒಂದು ಮನಿ ಉದ್ಧಾರ ಆಗ್ಬೇಕು ಅಂತಂದ್ರ ಒಂದು ಮಗು ಹುಟ್ಟಬೇಕು, ಅದು ಹೆಣ್ಣು ಹುಟ್ರನು ಅಟ್ಟ, ಗಂಡು ಹುಟ್ರನು ಅಟ್ಟ. ಒಂದು ಮಠ ಉದ್ಧಾರ ಆಗ್ಬೇಕು ಅಂತಂದ್ರ ಆ ಮಠದೊಳಗ ಪುಸ್ತಕಗಳು ಬಿಡುಗಡೆ ಆಗ್ಬೇಕು ಅಂತ. ಮಠದ ಮಕ್ಕಳು ಯಾರು ಅಂತಂದ್ರ ಪುಸ್ತಕಗಳೇ ಮಠದ ಮಕ್ಕಳು. ಹಂಗ ನಮ್ಮ ಪರಮ ಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಪ್ರತಿಯೊಂದು ಫಂಕ್ಷನ್ದೊಳಗ ಒಂದು ಪುಸ್ತಕ ಬಿಡುಗಡೆ ಮಾಡ್ಲಿಕ್ಕೆ ತಗಲ್ಲ, ಅದು ಕೇವಲ ಒಂದು ಪುಸ್ತಕ ಅಲ್ಲ, ಒಂದು ಚಿಂತನೆಯ ಬಿಡುಗಡೆ ಅನ್ನೋದನ್ನ ನಾವು ತಿಳ್ಕೊಬೇಕು ಅಂತ. ಒಂದು ಹೊಸ ಚಿಂತನೆ. ಇವತ್ತ ನಾನು ಬಹಳ ಅದ್ರ ಬಗ್ಗೆ ಹೇಳೋದಿಲ್ಲ, ಕೆಲವೇ ಕೆಲವು ಮಾತುಗಳನ್ನ ಹೇಳಲೇಬೇಕಾದಂತ ಕೆಲವು ವಿಚಾರಗಳನ್ನ ನೋಡಿ. ಇದರಲ್ಲಿ ಒಟ್ಟು 21 ಲೇಖನಗಳದಾವ. ಈ ಲೇಖನಗಳನ್ನ 4 ವಿಭಾಗದೊಳಗ ಸಂಕಲನ ಮಾಡ್ಯಾರ. ಸ್ಫೂರ್ತಿ, ಕೀರ್ತಿ, ಅರ್ತಿ ಮತ್ತು ಮೂರ್ತಿ ಅಂತ 4 ವಿಭಾಗ ಮಾಡ್ಕೊಂಡಾಗ. ಸ್ಫೂರ್ತಿಯಲ್ಲಿಯ ಲೇಖನಗಳು ಶ್ರೀಮಠದ ಪರಂಪರೆಯನ್ನ ಬಹಳ ಬಹಳ ವೈಶಿಷ್ಟ್ಯಪೂರ್ಣವಾಗಿ ಚಿತ್ರಿಸ್ತಾವ. ಎರಡನೇದು ಕೀರ್ತಿ ಒಳಗ ರಬಕವಿ ಇತಿಹಾಸ. ರಬಕವಿ ಇತಿಹಾಸದ ಬಗ್ಗೆ 11 ಲೇಖನಗಳದಾವ. ರಬಕವಿಯ ಚಾರಿತ್ರಿಕ, ಭೌಗೋಳಿಕ, ಧಾರ್ಮಿಕ, ಸಾಹಿತ್ಯಿಕ, ಸಾಂಸ್ಕೃತಿಕ, ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಎಲ್ಲ ಆಯಾಮಗಳಿಂದ ರಬಕವಿಯನ್ನ ನೋಡೋದು. ಬಹುತೇಕ ನಾವು ಆ ಊರಾಗಿದ್ರು ಊರು ನೋಡಿರಂಗಿಲ್ಲ. ಇದನ್ನ ಬಹಳ ಚೆನ್ನಾಗಿ ಮಾಡ್ಯಾರ. ಆಮೇಲೆ ಮೂರನೇದ್ದು ಕೀರ್ತಿ. ಕೀರ್ತಿ ಒಳಗ ಅಕ್ತಿ ಒಳಗೆ ಏನದ ಅಂತಂದ್ರ ಈ ರಬಕವಿ ಜೋಡಿ ಸಂಯೋಜನೆಗೊಂಡಂತ ಒಂದು ಬನಹಟ್ಟಿ, ಒಂದು ರಾಂಪುರ, ಇನ್ನೊಂದು ಹೊಸೂರ, ಇವುಗಳ ಬಗ್ಗೆ 4 ಲೇಖನಗಳನ್ನ ಕೂಡ್ಸ್ಯಾರ. ಮೂರ್ತಿ ಒಳಗ ಫೋಟೋಗಳದಾವ, ಅದ್ರ ಬಗ್ಗೆ ಒಂದು ಮಾತನ್ನ ಹೇಳ್ತೀನಿ. ಈ ಅಕ್ತಿ ಒಳಗ 3 ಲೇಖನಗಳದಾವಲ್ಲ, ಬಹುತೇಕ ಬಹಳ ಅಮೂಲ್ಯವಾದಂತ ಲೇಖನಗಳು. ರಬಕವಿಗೆ ಯಾರ್ಯಾರು ಬಂದಿದ್ರು ಫೋಟೋ ಕೊಟ್ಟಾರ, ಮೂರ್ತಿ ಒಳಗ ಫೋಟೋ ಕೊಟ್ಟಾರ. ಆ ಫೋಟೋ ನೋಡಿ ನನ್ಗ ಆಶ್ಚರ್ಯ ಅನಿಸ್ತು, ಇವುಗಳನ್ನ ಯಾರು ಜಪಸಿಟ್ಟಾರಪ್ಪ ಅಂತ. ಯಾರು ಮೂರ್ತಿ ಫೋಟೋಗಳದಾವ ಅಂತಂದ್ರ, ಮೊಟ್ಟ ಮೊದಲನೆಯ ಸ್ವಾತಂತ್ರ್ಯೋತ್ಸವ 1947 ಆಗಸ್ಟ್ 15ನೇ ತಾರೀಕು ದಿವಸ ರಬಕವಿ ಒಳಗ ಅದ್ಭುತವಾದ ಅಪೂರ್ವವಾದಂತ ಸ್ವಾತಂತ್ರ್ಯೋತ್ಸವ ನಡೀತದ. ಆ ಫೋಟೋ ಈ ಪುಸ್ತಕದೊಳಗ ಹಾಕ್ಯಾರ. ಆ ಫೋಟೋ ನೋಡಿದ್ರೆ ಮೈನವರಿಗೆ ಇರ್ತದ, ಎಷ್ಟು ಜನ ಕೂಡಿತ್ತು ಅನ್ನೋದನ್ನ ನೋಡ್ಬೋದು. ಇಂದಿರಾ ಗಾಂಧಿ ಬಂದದ್ದು, ಜವಾಹರ್ಲಾಲ್ ನೆಹರು ಅವರು ಬಂದದ್ದು, ಬಿಡಿ ಜತ್ತಿ ಅವರು ಬಂದದ್ದು, ಆಮೇಲೆ ಬ್ರಹ್ಮಾನಂದ ಶಿವಯೋಗಿಗಳು, ಎಲ್ಲ ಫೋಟೋಗಳನ್ನ ಚೆನ್ನಾಗಿ ಇದರೊಳಗೆ ಕೊಟ್ಟಾರ. ಒಟ್ಟಿನೊಳಗ ಶಿಸ್ತದ, ಸಂಯಮ ಅದ, ಪರಿಶ್ರಮ ಅದ. ಈ ಮೂರು ಶಿಸ್ತು, ಸಂಯಮ, ಪರಿಶ್ರಮಗಳ ತ್ರಿವೇಣಿ ಸಂಗಮ ಈ ಪುಸ್ತಕ. ಸಿದ್ದರಾಜ್ ಪೂಜಾರಿ, ಶಿವಾನಂದ ದಾಶಾಳ, ಗಿರೀಶ್ ಮುತ್ತೂರ್. ನನಗ ಬಹುತೇಕ ಗಿರೀಶ್ ಮುತ್ತೂರ್ ಒಮ್ಮೆಲೆ ಭೇಟಿಯಾಗಿದ್ರು. ಈ ಲೇಖನ ಓದಿದ ಮೇಲೆ ಅವ್ರ ಬಗ್ಗೆ ಒಂದು ಅಪೂರ್ವವಾದಂತ ಗೌರವ ನನ್ನ ಹೃದಯದೊಳಗೆ ಮೂಡ್ಯದ. ಅಷ್ಟು ಚೆನ್ನಾಗಿ ಆ ಗಿರೀಶ್ ಮುತ್ತೂರ್ ಅವರು ಬರೆದಾಗ. ಸಿದ್ದರಾಜ್ ಪೂಜಾರಿ ಅವರು ಬ್ರಹ್ಮಾನಂದ ಶಿವಯೋಗಿಗಳ ಬಗ್ಗೆ ಬರೆದಾಗ, ಶಿವಾನಂದ ದಾಶಾಳ ಅವರು ಸಿದ್ದೇಶ್ವರ ಶ್ರೀಗಳ ಬಗ್ಗೆ ಬರೆದಾಗ, ಮುತ್ತೂರವರು ನಮ್ಮ ಈಗಿನ ಗುರುಗಳು ಶ್ರೀ ಗುರುಸಿದ್ದೇಶ್ವರ ಶ್ರೀಗಳ ಬಗ್ಗೆ ಬರ್ದಾಗ. ಬಹುತೇಕ ನಾನು ಒಂದೇ ಒಂದು ಮಾತನ್ನ ಹೇಳ್ಬೇಕು ಅಂತಂದ್ರ, ಅವರನ್ನು ಸರಿಯಾಗಿ ತುಲಾಭಾರ ಮಾಡ್ಯಾರ. ಯಾತ್ರೊಳಗೆ ತುಲಾಭಾರ ಮಾಡ್ಯಾರ ಅಂತಂದ್ರ ಕೇವಲ ಅಕ್ಷರದೊಳಗೆ ತುಲಾಭಾರ ಮಾಡಿಲ್ಲ, 24 ಕ್ಯಾರೆಟ್ ಬಂಗಾರದಿಂದ ಈ ಮೂರು ಸ್ತ್ರೀಗಳನ್ನ ತುಲಾಭಾರ ಮಾಡ್ಯಾರ. ಮೂರು ಅವುಗಳನ್ನ ನೀವು ಓದ್ಬೇಕು. ಸುಮ್ಮನೆ ಒಂದ್ ಹೇಳ್ಬೇಕು ಅಂತಂದ್ರ ತಮ್ಗೆಲ್ಲ ಗೊತ್ತಿರ್ಬೇಕು. ಅದನ್ನು ನಮ್ಮ ಪೂಜ್ಯರೇ ನಮ್ಮ ಸಿದ್ದರಾಜ್ ಪೂಜಾರಿ ಅವ್ರು ಹೇಳಿದ್ದು, ಅಂಕಲಿಗಿ ಅಡವಿ ಸಿದ್ದೇಶ್ವರ ಮಹಾಸ್ವಾಮಿಗಳು ಈ ಮಠದ ಮೂಲ ಗುರುಗಳು. ಈ ಮಠಕ್ಕೊಂದು ಪರಂಪರೆ ಅದ. ಇದರ ಮೂಲ ಪರಂಪರೆ ಎಲ್ಲಿಂದ ಆರಂಭ ಆಗ್ತದ ಅಂದ್ರೆ, ಅಂಕಲಗಿ ಅಡವಿ ಸಿದ್ದೇಶ್ವರರು ಮೂಲ ಗುರುಗಳು. ಒಂದ ನಿಮಿಷ ಲಕ್ಷ ಕೊಟ್ಟು ಕೇಳ್ರಿ. ಅವರ ಶಿಷ್ಯರು ತೆಲಿಕಟ್ಟಿ ನಿರುಪಾದೀಶ್ವರ, ನಿರುಪಾದೀಶ್ವರರ ಶಿಷ್ಯರು ಬನಹಟ್ಟಿಯ ರುದ್ರಮುನಿ ದೇವರು, ಅವರ ಶಿಷ್ಯರು ಶಿವಾನಂದ ಸ್ವಾಮೀಜಿಗಳು, ಶಿವಾನಂದ ಸ್ವಾಮಿಗಳ ಶಿಷ್ಯರು ಬ್ರಹ್ಮಾನಂದ ಶಿವಯೋಗಿ.
ಅದೆಲ್ಲ ಪರಂಪರೆಯನ್ನ ಕೊಟ್ಟು ಇವ್ರೇನಿದ್ರು ಅನ್ನೋದನ್ನ ಹೇಳ್ತಾರೆ. ಇವ್ರಿಗೆ ಜನ ಮಾವಿನ ಮರದ ಮಾಸ್ತರ್ ಹತ್ತಿದ್ರ. ಮೊದಲು ಎಲ್ಲ ಮಾವಿನ ಗಿಡ ಹಚ್ಚಿದ್ರು. ಆ ಮಾವಿನ ಮರದ ಮಾಸ್ತರ್ ಇದ್ದವರು ಬ್ರಹ್ಮಾನಂದ ಶಿವಯೋಗಿಗಳಾದಂತ ಕಥನವನ್ನ ಒಂದು ಕಾದಂಬರಿಯಂತೆ ಅತ್ಯಂತ ರಸವತ್ತಾಗಿ ಸಿದ್ದರಾಜ್ ಪೂಜಾರಿ ಅವರು ಕಟ್ಟಿಕೊಟ್ಟಾರೆ. ಅವ್ರಿಗೊಂದು ಜೋರಾದ ಚಪ್ಪಾಳೆ ಮೂಲಕ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಇನ್ನ ಒಂದು ಮಾತನ್ನು ಕೂಡ ಅಲ್ಲಿ ಹೇಳ್ತಾರೆ ಬ್ರಹ್ಮಾನಂದ. ಇವತ್ತು ನಾವು ಪರಮ ಪೂಜ್ಯ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಶ್ರೀಗಳನ್ನ ನಾವೆಲ್ಲ ನೋಡಿದ್ದೀವಿ, ಧನ್ಯರಾಗಿದ್ದೀವಿ. ಅವರು ಬಾಲಕ ಇದ್ದಾಗ ಅವರಲ್ಲಿ ಅಧ್ಯಾತ್ಮದ ಪ್ರೇರಣೆಯನ್ನ ಮೂಡಿಸಿದ ಮೊದಲ ಗುರುಗಳು ಯಾರು ಅಂತಂದ್ರೆ ರಬಕವಿಯ ಬ್ರಹ್ಮಾನಂದ ಗುರುಗಳು, ಬ್ರಹ್ಮಾನಂದ ಶಿವಯೋಗಿಗಳು. ಅದ್ರ ಬಗ್ಗೆ ಹೇಳ್ತಾರೆ. ಆಮೇಲೆ ಬಂದಂತವ್ರು ಮಠ ಮಾಡಿದ್ರು, ಶಾಲೆ ಮಾಡಿದ್ರು, ಕಾಲೇಜ್ ಮಾಡಿದ್ರು, ಅದನ್ನೆಲ್ಲ ಇಲ್ಲಿ ಹೇಳ್ತಾರೆ. ಇವತ್ತಿನ ಗುರುಗಳ ಬಗ್ಗೆ ನಮ್ಮ ಮುತ್ತೂರವರು ಬಹಳ ಚೆನ್ನಾಗಿ ಬರೆದಾಗ ಅಂತ ಹೇಳಿಲ್ಲ, ಅವರು ಹೇಳ್ತಾರೆ ಸಿದ್ದೇಶ್ವರರ ಶಿಷ್ಯ ಶ್ರೀ ಗುರು ಸಿದ್ದೇಶ್ವರ, ಸಿದ್ದೇಶ್ವರರ ಶಿಷ್ಯ ಶ್ರೀ ಗುರು ಸಿದ್ದೇಶ್ವರರು ಗುರುತ್ವಕ್ಕೆ ಮಾದರಿಯಾದವರು, ರಬಕವಿಗೆ ದೈವವಾದವರು. ಅವರ 12 ವರ್ಷ ಮುಗೀತಿವತ್ತು. ಅವರು ಸೇವಾ ದೀಕ್ಷೆಯನ್ನ ಸ್ವೀಕಾರ ಮಾಡಿ 12 ವರ್ಷ ಆಯ್ತು, 2 ಹಣ್ಣು ಕೊಟ್ಟರು. ಬಹಳ ಅದ್ಭುತವಾದಂತಹ ಹಣ್ಣುಗಳು ಅಂತಂದ್ರೆ ಒಂದು ಗುರುದೇವ ಮಂದಿರ, ಇನ್ನೊಂದು ಗುರುಭವನ. 12 ವರ್ಷದ 12 ಹಣ್ಣು 2 ಇವುಗಳನ್ನ ಕೊಟ್ಟರು ಅಂತ. ಅದಕ್ಕ ಈ ಅವರಲ್ಲಿ ಎಂಥ ಸ್ವಭಾವ ಅನ್ನೋದನ್ನ ಬರೀತಾರೆ. ಶಿವಭಾವ, ಹದುಳ ಹೃದಯ, ಪವಿತ್ರ ಜೀವನ, ಮೃದು ವಚನ, ಸಕಲ ಜೀವಾವಳಿಗೆ ಲೇಸ ಬಯಸುವ ಸದ್ಗುಣ ಅವರ ಪಂಚಪ್ರಾಣಗಳು ಅಂತ ಅವರು ಬರೆದಾಗ. ಇನ್ನ ರಬಕವಿ ನೆಲ ಬಹಳ ವಿಶಿಷ್ಟವಾಗಿರುವಂಥದ್ದು. ಈ ನೆಲದೊಳಗ ನಾದದ, ಈ ನೆಲದೊಳಗ ಮೋದದ, ಈ ನೆಲದೊಳಗ ವಿನೋದ. 30-35 ವರ್ಷಗಳ ಹಿಂದೆ ಹಿರಿಯರಿಗೆಲ್ಲ ಗೊತ್ತದ, ರಬಕವಿ ಬಸ್ ಸ್ಟ್ಯಾಂಡ್ ಮ್ಯಾಗ ಹುಣಸಿ ಗಿಡ ಇದ್ದು, ಆ ಗಿಡಕ್ಕ ಎಲಿ ಹೂವ ಕಾಯಿ ಹತ್ತಿರ್ಲಿಲ್ಲ, ಎಲ್ಲ ಅಕ್ಷರಗಳ ಇದ್ದು. ಆ ಪ್ರತಿಯೊಂದು ಗಿಡದ ಮ್ಯಾಗ ಬಯಲಾಟದ ಫಲಕಗಳೆಲ್ಲ ನೇತು ಬೀಳ್ತಿದ್ದು. ಇವತ್ತ ಗಿಡನೂ ಇಲ್ಲ, ಬಯಲಾಟನೂ ಇಲ್ಲ, ಬಯಲದ ಅಷ್ಟೇ, ಎಲ್ಲವೂ ಹೋಗಿ ಬಯಲಾಯಿತು. ಇಂಥ ರಂಗಭೂಮಿಯ ಅದ್ಭುತವಾದಂತಹ ಕೈಮರಗಳು ಅಲ್ಲಿ ನೇತಾಡ್ತಾ ಇದ್ದು. ರಬಕವಿ ಬನಹಟ್ಟಿಯೊಳಗ 80 ವರ್ಷಗಳ ಹಿಂದೆ, ಎಕ್ಸಾಕ್ಟ್ ಇವತ್ತಿಗೆ 80 ವರ್ಷಗಳ ಹಿಂದೆ 28ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ರಬಕವಿ ಸಾಕ್ಷಿಯಾಗಿತ್ತು.
ಬಸವನಾಳವರು ಅದರೊಳಗ ಬಹಳ ಚಂದ ಹೇಳ್ತಾರೆ, ನಮಗೂ ಇವು ಗೊತ್ತಿರ್ಲಿಲ್ಲ. ಬಾಪುರಿ ಅನ್ನುವಂಥವ್ರು ಅವ್ರ ಜೊತೆಗೆ ಇನ್ನೊಬ್ರು ಸೈಕಲ್ ಮೇಲೆ ಶಿವಮೊಗ್ಗಕ್ಕೆ ಹೋಗಿದ್ರು. 27ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಶಿವಮೊಗ್ಗದಾಗ ನಡೆದಿತ್ತು. ಅವಾಗ ಬೇಂದ್ರೆ ಅವರು ಅದರ ಅಧ್ಯಕ್ಷತೆಯನ್ನು ವಹಿಸಿದ್ರು. ಅಲ್ಲಿ ಹೋಗಿ ರಬಕವಿಯಾಗ ನಾವು ಸಮ್ಮೇಳನ ಮಾಡ್ತೀವಿ ಅಂತ ಹೇಳಿ ಆ ಸಾಹಿತ್ಯ ಪರಿಷತ್ತನ್ನ ರಬಕವಿಗೆ ಆ ಕಾಲಕ್ಕೆ ತಂದಿದ್ರು. ಇವತ್ತು ದೊಡ್ಡ ದೊಡ್ಡ ಊರೊಳಗೆ ಮಾತ್ರ ನಡೀತದ ಅಂತ ಅವು ಆತಿಥ್ಯವನ್ನ ಇದು ವಹಿಸಿತ್ತು. ವಡಗಾವಿಯವರು ಬಹಳ ಚೆನ್ನಾಗಿ ಅದನ್ನ ನಿರೂಪಣೆ ಮಾಡ್ಯಾರ. ಸನ್ಕಲ್ರು, ಎಲ್ಲಟ್ಟಿ, ಬಹುತೇಕ ಕುವೆಂಪು ಬೇಂದ್ರೆ ಇದ್ದಾನೆ. ಜಗವೆಲ್ಲ ನಗುತ್ತಿರಲಿ, ಜಗದಲವು ನನಗಿರಲಿ. ಒಂದು ಇನ್ನೊಬ್ರು ದೇವನ ಮನೆ ಇದು. ಎಂತ ಕವಿತೆಗಳನ್ನ ಕೊಟ್ಟಂತ ನೆಲ ಈ ರಬಕವಿ ಬನಹಟ್ಟಿ. ಬಹುತೇಕ ಇಲ್ಲಿ ಉದ್ದಿಮೆದ ನೋಡಿ, ಉಮದಿ ಅಂತ ಉದ್ದಿಮೆದಾರರು, ಮಡಿವಾಳಪ್ಪ ಪಟ್ಟಣವರಂತ ವ್ಯಾಪಾರಿಗಳು, ಬಾಗೋಜಿ ಮಠದಂತ ರಾಜಕೀಯ ಧುರೀಣರು, ಹುತಾತ್ಮ ಅಯ್ಯಪ್ಪ ಬಾಗಲಕೋಟೆ ಅವರಂತ ಸ್ವಾತಂತ್ರ್ಯೋಧರು, ಕಲಕಂಬ ಮಾಸ್ತರ್ ಅಂತ ಕನ್ನಡ ಹೋರಾಟಗಾರರು, ಗುರುರಾಜ್ ಕೆಂದುಳಿ ಅಂತ ಜನಪದ ಗಾಯಕರು, ಕವಿಶೆಟ್ಟಿ ಅಂತ ಅಂತಾರಾಷ್ಟ್ರೀಯ ಕಲಾವಿದರು, ಇವರೆಲ್ಲರಿಗೆ ಜನ್ಮ ಕೊಟ್ಟಂತ ಭೂಮಿ ನಿಮ್ಮ ರಬಕವಿ ನಮ್ಮ. ಬಹುತೇಕ ಅದಕ್ಕ ನಮ್ ನಿರೂಪಣೆ ಮಾಡೋರು ಬಹಳ ಚಂದ ಹೇಳಿದ್ರು, ಹಂಗ ಒಯ್ಬ್ಯಾಡ್ರಿ, ಕೊಂಡ್ಕೊಂಡು ಒಯ್ರಿ. ಪ್ರಸಾದವನ್ನ ಪೂರ್ಣ ಪ್ರಮಾಣದಲ್ಲಿ ಪುಕ್ಕಟ್ಟ ತಿಂದು ಹೋಗುವುದು ಪ್ರಸಾದ, ರೊಕ್ಕ ಕೊಟ್ಟು ತೆಗೆದುಕೊಂಡು ಹೋಗುವುದು ಪುಸ್ತಕ. ಬಹುತೇಕ ಬ್ರಹ್ಮಾನಂದ ಶಿವ ಆ ಪುಸ್ತಕ ತಗೊಂಡು ಹೋಗಂಗಿಲ್ಲ ನೀವು ಇವತ್ತ. ಪುಸ್ತಕ ತಗೊಂಡು ಹೋದವರೆಲ್ಲ ಬ್ರಹ್ಮಾನಂದ ಶಿವಯೋಗಿಗಳನ್ನ ಮನೆ ತುಂಬಿಸ್ಕೊಂಡು ಹೋಗ್ಬೇಕಾಗಿತ್ತು ಅಂತಂದ್ರ 100 ರೂಪಾಯಿ ಕೊಟ್ಟು ಪುಸ್ತಕ ತಕೊಂಡು ಹೋಗ್ಬೇಕು. ಅದಕ್ಕ ಆ ಕೆಲಸ ಮಾಡ್ಬೇಕು ಅಂತ ಹೇಳ್ತಾ ಕೊನೆಗೊಂದು ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈವಂತ್ ಕಾಡದೇವ, ಅಮಲ್ ಜರಿ, ಪೂಜ್ಯ ಪರಮಾನಂದ ಸ್ವಾಮೀಜಿಯವರು ಹೊಸರ ಬಗ್ಗೆ ಗೊತ್ತಕ್ಕೆ ನನಗೆ ಆ ಪರಮಾನಂದ ಸ್ವಾಮೀಜಿಯವ್ರ ಬಗ್ಗೆನೂ ಗೊತ್ತಿಲ್ಲ. ಅದ್ಭುತವಾದಂತ ಹೊಸೂರಿನ ಚರಿತ್ರೆಯನ್ನ ಸ್ವಾಮೀಜಿಯವರು ಕಟ್ಟಿಕೊಟ್ಟಾಗ ಒಂದೇ ಒಂದು ಮಾತನ್ನ ಬರೀತಾರೆ ಅದ್ರೊಳಗ. ನಮ್ ಜನತಾ ಶಿಕ್ಷಣ ಸಂಸ್ಥೆ ಬನಟ್ಟಿದೈತಲ್ಲ, ಈ ಬನಹಟ್ಟಿ ಜನತಾ ಶಿಕ್ಷಣ ಸಂಸ್ಥೆಗೆ ಹೊಸೂರಿನ ಒಬ್ಬಕ್ಕೆ ತಾಯಿ ಭೌರಮ್ಮ ಪಾಟೀಲ್ ಅನ್ನುವಂಥವಳು 44 ಎಕರೆ 24 ಗುಂಟೆ ಜಮೀನನ್ನ ದಾನ ಮಾಡ್ತಾಳೆ. ದಾನ ಚಿಂತಾಮಣಿ ಭೌರಮ್ಮ ಪಾಟೀಲ್. ಎಂಥವ್ರು ಇದ್ರು ಅಂತ ಬಹುತೇಕ ನಾವು ಅದೀವಿ. ನಾವೇನಂತೀವಿ ಅಂತಂದ್ರೆ ಮಗ್ಗಲ ಮನಿ ಬೀಳಬೇಕು, ಅದರೊಳಗೆ ನಾವು ಕಸ ಒಗಿಬೇಕು ಅಂತ. ಅಂತ ಪುಣ್ಯವಂತರು. ಅದಕ್ಕೆ ನಮ್ಮ MP Madakandi ಅವರಿದ್ರು, ನಮ್ಮ ಆರೋಗ್ಯಗಳಿಗೆ ಬಹಳ ದಿವಸ ಇದ್ರು. ರಬಕವಿಯ ಮಹಾನುಭಾವರು ಅಂತ ಪುಸ್ತಕ ಬರೆದಿದ್ರು. ಎಂತೆಂಥ ಮಹಾನುಭಾವರು ಈ ನೆಲದಲ್ಲಿ ಹುಟ್ಟಿದ್ದು. ಕೊನೆಗೆ ಒಂದು ನಾನು ಅಲ್ಲಮ ಪ್ರಭುಗಳ ಒಂದು ಮಾತನ್ನ ಮೊದಲೇ ಹೇಳಿದೆ, ಹಿಂದನ ಹೆಜ್ಜೆಯನ್ನ ನೋಡಿ ಮುಂದನ ಹೆಜ್ಜೆಯನ್ನ ಇಡಬೇಕು ಅಂತ. ನಮ್ಮ MS ಬಾದಾಮಿಯವರು ಒಂದು ಲೇಖನ ಬರೀತಾರೆ ರಬಕವಿಯ ಆರ್ಥಿಕ ಆಯಾಮದ ಬಗ್ಗೆ. ಇಷ್ಟು ಚಂದ ಬರೀತಾರಲ್ಲ, ಅದನ್ನ ಎರಡು ಮಾತು ಓದಿ ನನ್ನ ಮಾತನ್ನ ಮುಗಿಸ್ತೀನಿ. ನಮ್ಮ ರಬಕವಿ ಕರ್ನಾಟಕದ ಸೂರತ್ ಆಗ್ಬೇಕಾಗಿತ್ತು, ಸೇಲಂ ಆಗ್ಬೇಕಾಗಿತ್ತು, ಕೊಯಮತ್ತೂರ್ ಆಗ್ಬೇಕಾಗಿತ್ತು, ಆಗ್ಲಿಲ್ಲ. ಹೌದಲ್ಲ? ಒಂದು ಕಾಲ ಇಲ್ಲಿ 1000ಕ್ಕಿಂತ ಹೆಚ್ಚು ಕೈಮಗ್ಗಗಳು, ಹೌದಲ್ಲ? ಎಷ್ಟು ದುಡಿಯುವ ಕೈಗಳು. ಸೇಲಂ ಎಲ್ಲರಿಗೂ ಗೊತ್ತು, ಸೂರತ್ ಗೊತ್ತು, ಜೊತೆ ಕೊಯಮತ್ತೂರ್ ಗೊತ್ತು. ರಬಕವಿ ಇವತ್ತು ಕೂಡ ಜಗತ್ತಿಗೆ ಗೊತ್ತಾಗ್ಲಿಲ್ಲ, ದೇಶಕ್ಕೆ ಗೊತ್ತಾಗ್ಲಿಲ್ಲ. ನಾನೊಂದು ಮಾತು ಸೇರಿಸ್ತೀನಿ, ಕನಿಷ್ಠ ನಮ್ಮ ಪಕ್ಕದ ಇಚಲ್ ಕರಿಂಜಿ ಆದ್ರೂ ಆಗ್ಬೇಕಾಗಿತ್ತು, ಅದೂ ಆಗ್ಲಿಲ್ಲ. ರಬಕವಿ ರಬಕವಿಯಾಗಿನ ಉಳಿತು. ರಬಕವಿಯ ಜವಳಿ ವಾರ್ಷಿಕ ವಹಿವಾಟು ಎಷ್ಟು ಗೊತ್ತಾ? 100 ಕೋಟಿ. 100 ಕೋಟಿ ಇಲ್ಲಿ ಜವಳಿ ವ್ಯವಹಾರ ಆಗ್ತದ. ಆದ್ರ ಬಾದಾಮಿ ಅವರು ಬಹಳ ಚಂದ ಕಳಕಳಿಯಿಂದ ಬರೀತಾರ, ಅದ ಕನಿಷ್ಠ ವಾರ್ಷಿಕ 1000 ಕೋಟಿ ಆದಾಗ ಆ ದುಡಿಯುವ ಕೈಗಳ ಶ್ರಮ ಸಾರ್ಥಕ ಆಗ್ತದೆ. ಅದಕ್ಕ ನಾ ಹೇಳಿದ್ದು ಕೇವಲ ಇದು ಇತಿಹಾಸ ಅಲ್ಲ, ಭವಿಷ್ಯದ ದಿಕ್ಸೂಚಿ ಕೂಡ ಈ ಪುಸ್ತಕ ಆಗ್ಯದ. ಅದಕ್ಕ ನಮ್ಮ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ. ಎಂದೋ ಎಂದೋ ಇದು ಸೂರತ್ ಆಗ್ಬೇಕಾಗಿತ್ತು, ಸೇಲಂ ಆಗ್ಬೇಕಾಗಿತ್ತು, ಕೊಯಮತ್ತೂರ್ ಆಗ್ಬೇಕಾಗಿತ್ತು, ಇನ್ನಾದರೂ ಆಗ್ಬೇಕು ಅನ್ನುವಂತ ಕಳಕಳಿ ಅದಲ್ಲ. ಇದೇ ಒಂದು ಇತಿಹಾಸದ ಮೂಲಕ ಭವಿಷ್ಯ ಕಟ್ಟುವಂತ ಒಂದು ಕ್ರಮ. ಅದನ್ನ ಈ ಸಂಪಾದಕರು ಇಬ್ರು, ಕವಿಶೆಟ್ಟಿ ಸರು, ದಾಶಾಳ್ ಸರು, ಇದನ್ನ ಬಹಳ ಸಾರ್ಥಕವಾಗಿ ಇದನ್ನ ಕಟ್ಟಿಕೊಟ್ಟಾರ. ಅದಕ್ಕ ಅಲ್ಲಮ ಪ್ರಭುಗಳು ಹೇಳ್ತಾರ, ಹಿಂದನದರಿಯುವುದು ಮುಂದನೇನು ಬಲ್ಲದು. ನಮ್ಮ ಅಂಬೇಡ್ಕರ್ ಅವರು ಕೂಡ ಅದನ್ನ ಹೇಳಿದ್ರು, ಚರಿತ್ರೆಯನ್ನ ತಿಳಿಯಲಾರದವ ಚರಿತ್ರೆಯನ್ನ ಕಟ್ಟಲ್ಲ. ಯಾಕೆ ಇತಿಹಾಸ ಗೊತ್ತಿಲ್ಲೋ ಅವನು ಇತಿಹಾಸ ನಿರ್ಮಾಣ ಮಾಡೋದು ಸಾಧ್ಯ ಇಲ್ಲ. ಪ್ರಭುಗಳು ಬಹಳ ಚಂದ ಕೇಳ್ತಾರ. ಅದಕ್ಕ ಹಿಂದಿನದನ್ನ ತಿಳಿಸಿಕೊಡುವಂತ ಈ ಅಮೂಲ್ಯವಾದ ಕೃತಿಯನ್ನ ಅವರಿಬ್ಬರು ಕಟ್ಕೊಟ್ಟಾರ. ನಮ್ಮ ರಬಕವಿ ಶ್ರೀಗಳು ಇದನ್ನು ಪ್ರಕಟ ಮಾಡ್ಯಾರ. ಜೊತೆಗೆ ಇನ್ನೊಂದು ವಿಷಯವನ್ನ ನಾವು ಸ್ಮರಣೆ ಮಾಡಲೇಬೇಕು. ಅದೇನು ಅಂತಂದ್ರ, ಈ ಕೃತಿಗೆ ಗ್ರಂಥದಾಸೋಹವನ್ನ ಮಾಡಿದಂತ ಸುನೀಲ್ ಸದಾಶಿವ್ ಪತ್ತಾರವರ ಬದುಕು ಸಾರ್ಥಕ ಆಗ್ತು ಅಂತ ಈ ಪುಸ್ತಕವನ್ನ ಪ್ರಕಟಣೆ ಮಾಡುವುದರ ಮೂಲಕ ಸಾರ್ಥಕ ಆತು. ಅದು ಗದಗಿನ ಜಗದ್ಗುರುಗಳ ಅಮೃತ ಹಸ್ತದಿಂದ ಈ ಪುಸ್ತಕ ಬಿಡುಗಡೆ ಆಗ್ತದ ಅನ್ನೋದು ಕೂಡ ಅದನ್ನು ನೋಡೋದು ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಬಹಳ ಹೇಳ್ಬಾರ್ದು, ಹೇಳಿದ್ರೆ ನೀವು ಇದನ್ನು ಓದಂಗಿಲ್ಲ. ನೀವು ಓದ್ಬೇಕು ಅಂತಂದ್ರೆ ಸುಮ್ಮನೆ ನಿಮ್ಮಲ್ಲಿ ಓದುವ ಓದುವ ಕುತೂಹಲವನ್ನು ಮೂಡಿಸೋದು ಮಾತ್ರ ನನ್ನ ಕೆಲಸ ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲ ಶರಣ ಶರಣಾರ್ಥಿಗಳನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಧನ್ಯವಾದ.
ಡಾಕ್ಟರ್ VS Mali sir ಇವರಿಗೆ ಈಗ ಪೂಜ್ಯರಿಂದ ಶ್ರೀಮಠದ ವತಿಯಿಂದ ಒಂದು ಗೌರವ ಸನ್ಮಾನ. ಹಾಗೆ ಇವತ್ತಿನ ಕಾರ್ಯಕ್ರಮದ ಅಥವಾ ಈ ಗ್ರಂಥದ ನಮ್ಮ ರಬಕವಿ ಗ್ರಂಥದ ದಾಸೋಹಿಗಳಾದಂಥ ಶ್ರೀ ಸುನೀಲ್ ಸದಾಶಿವ ಪತ್ತಾರಿವರು.